ಪ್ರಸನ್ನ ಅಣ್ಣವರು ಮತ್ತು ಎಚ್ ಎಸ್ ಸೈಯದ್ ಅವರು ತುಂಬ ದಿವ್ಯತೆಯ ಬಗ್ಗೆ ಬಹಳ ಆಳವಾಗಿ ಅಧ್ಯಯನ ಮಾಡಿಕೊಂಡು ಅದರ ರೀತಿಯಲ್ಲಿ ಅದರ ಬೆಳಕಲ್ಲಿ ತಮ್ಮ ಜೀವನವನ್ನು ರೂಪಿಸ್ಕೊಂಡವರು ಡಾಕ್ಟರ್ ಎಚ್ ಎಸ್ ಸೈಯದ್ ಅವರು. ಅವರಿಗೆ ನನ್ನ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆ ಬರಬೇಕು. ಅದಕ್ಕೆ ಆ, ಎಲ್ಲ ಮಂತ್ರಗಳೆಲ್ಲ ಹೇಳಿ ಮಂತ್ರದ ಸ್ವಾಮೀಜಿ ಮಾಡಿಬಿಟ್ಟು ಬಹಳ ನಿಜವಾಗ್ಲೂ ಜೀವನದಲ್ಲಿ ಮರೆಯಲಾಗದ ಕ್ಷಣವನ್ನ ಎಚ್ ಎಸ್ ಸೈಯದ್ ಅವರು, ಎಸ್ ಎಚ್ ಸೈಯದ್ ಸೈಯದ್ ಅಣ್ಣ ಅಪ್ಪ ಅವರು ಮಾ- ನಿರ್ಮಾಣ ಮಾಡಿದ್ರು. ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು, ಕೃತಜ್ಞತೆಗಳನ್ನ ಹೇಳ್ತಾ ಈ ಕಾರ್ಯಕ್ರಮದ ಬಗ್ಗೆ ಆ, ಇಷ್ಟು ದೊಡ್ಡ ಕಾರ್ಯಕ್ರಮ ಆಗ್ಲಿಕ್ಕೆ ನನಗೆ ಬೆನ್ನಲ್ಲಿ ನನಗೆ ಬೆಂಬಲವಾಗಿ ನಿಂತವರು ಶ್ರೀಮತಿ ಸುನೀತಾ ಗೋಪಾಲಕೃಷ್ಣ ಅವರು. ಅವ್ರಿಗೆ ಜೋಪಾರ ಚಪ್ಪಾಳೆ. ಅವರು ಈ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತುಗಳನ್ನ ಹಾಡಬೇಕಾಗಿ ವಿನಂತಿಸ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಮ್ಗೀಗ ಹೇಳಬೇಕು ಅಂದರೆ ನನಗೆ ಆನಂದ ಬಾಷ್ಪನೇ ಬರುತ್ತಾ ಇದೆ. ನನಗೆ ಅಷ್ಟು ಸಂತೋಷ ಆಗ್ತಾ ಇದೆ. ಸಂತೋಷದಲ್ಲಿ ಕಣ್ಣೀರು ಬರೋಕ್ಕಂತೂ ತಪ್ಪೇನಲ್ಲ ಅಂತ ಹೇಳ್ತಾ ಹೇಳ್ತಿದ್ದೀನಿ. ನಮ್ಮ ಮಾತಾಜಿಯವರು ನಮ್ಮ ಶಾಂತಿನಗರಕ್ಕೆ ಗಣೇಶ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ, ಒಂದು ಕಾರ್ಯಕ್ರಮ ಮಾಡೋಣ ಅಂತಂದು ಕೇಳ್ಕೊಂಡ್ರು ಯತೀಶ್ ಅವರು. ಹೌದಾ, ನೀವು ಬಂದು ಮಾಡ್ತೀರಾ ಏನೋ ನನಗೊಂದು ಕ್ವಶನ್ ಮಾರ್ಕ್. ಆಶ್ಚರ್ಯ ಅಲ್ವಾ, ಎಲ್ಲೆಲ್ಲೋ ಮಾಡ್ತಾ ಇರ್ತಾರೆ ಮಾತಾಜಿ, ಅಲ್ಲಿ ಇಲ್ಲಿ ಹೋಗ್ತಾರೆ ಮಾಡ್ತಾರೆ ಅಂತ, ಇಲ್ಲಿಗೆ ಬರ್ತಾರಾ ಅಂತಂದು ನಂಗೆ ತುಂಬ ಆಶ್ಚರ್ಯ ಆಯಿತು. ನನಗೆ ಅವತ್ತು ಮಾತೇ ಬರಲಿಲ್ಲ. ಅವ್ರು ಕೇಳ್ತಾನೆ ಖಂಡಿತವಾಗ್ಲೂ ಮಾಡಿ, ನಮಗೆ ನಿಮ್ಗೆ ಏನು ಸಹಾಯ ಮಾಡಬೇಕಾದ್ರೆ ಇಲ್ಲೆಲ್ಲ ನಾವು ನೆರವೇರಿಸ್ಕೊಡ್ತೀವಿ ಅಂತೇಳಿ ಅವ್ರಿಗೆ ಭರವಸೆ ಕೊಟ್ವಿ. ಹಾಗೆ ನಮ್ಮ ಹೆಣ್ಮಕ್ಳೆಲ್ಲ ಈ ಒಂದು ಸರೌಂಡಿಂಗಲ್ಲಿ ಇರೋದು ಹೆಣ್ಮಕ್ಳೆಲ್ಲರೂ ಇಲ್ಲೆಲ್ಲ ತುಂಬಾ ಕಷ್ಟಪಟ್ಟು ಎಲ್ಲ ಕ್ಲೀನ್ ಮಾಡೋದು ಮಟ್ಟೋದು, ಅವ್ರು ಏನು ಹೇಳಿ ಹೇಳಿದ್ರೆ ಅದನ್ನೆಲ್ಲನೂ ಭಾಗವಹಿಸಿದ್ರು. ಅವ್ರಿಗೂ ತುಂಬ ನನಗೆ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಹೌದಾ, ನಮ್ಮ ಗಣೇಶ ಭಜನಾ ಮಂಡಳಿಯವ್ರಿಗೆ ತುಂಬ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ತುಂಬ ಕಷ್ಟಪಟ್ಟಿದ್ದಾರೆ ಅವರು. ಯತೀಶ್ ಅವ್ರಿಗೆ ಹೇಳಬೇಕಂದ್ರೆ ನಾನು ಮಾತಲ್ಲಿ ಹೇಳೋಕ್ಕಾಗಲ್ಲ. ನಮ್ಗೆ ಇಷ್ಟೊಂದು ಅವಕಾಶ ಮಾಡಿಕೊಟ್ಟಿದ್ದಾರಲ್ಲ ಮಾತಾಜಿಯವರು, ಇಲ್ಲಿ ಬಂದುಬಿಟ್ಟು ನಮ್ಗೆ ಇಲ್ಲಿ ಆಶೀರ್ವಾದ ಕೊಟ್ಟೋಗಿದ್ದಾರೆ. ಶಾಂತಿನಗರಕ್ಕೆ ಗಣೇಶ ದೇವಸ್ಥಾನಕ್ಕೆ ಬಂದು ಕೊಟ್ಟೋಗಿರೋದಕ್ಕೋಸ್ಕರ ಅವ್ರಿಗೂ ನಾನು ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೇ ನಮ್ಮ ಬಸವರಾಜು ಸರ್ ಅವರು ಹೇಳಿದರು, ಮಕ್ಕಳನ್ನ ಬೆಳೆಸೋ ರೀತಿಯೂ ಇದೆ ಅಂತ ಹೇಳ್ಬಿಟ್ಟು. ಆದರೆ ಈ ಕಾಲದಲ್ಲಿ ಮಕ್ಕಳನ್ನ ಬೆಳೆಸೋದು ಭಾರಿ ಕಷ್ಟ ಇದೆ ಅಂತ ನಮಗೂ ಗೊತ್ತು. ಆದರೂ ಒಂದು ಆಧ್ಯಾತ್ಮಿಕ ಒಂದು ಹುದ್ದಿಯಿಂದ ಬೆಳೆಸಬೇಕು ಅಂತ ನಮ್ಮೆಲ್ಲರ ದೊಡ್ಡರ ಆಶೀರ್ವಾದ ಇರುತ್ತೆ. ಆದರೆ ಮಕ್ಕಳು ಆ ರೀತಿಲಿ ಬರ್ತಾ ಇಲ್ಲ. ಆದಷ್ಟು ಸ್ವಲ್ಪ ಹೊತ್ತಾದ್ರೂ ಆ ಆಧ್ಯಾತ್ಮಿಕ ಗಮನಕ್ಕೆ ಕೊಡಬೇಕಾಗಿ ನಾವು ಮನಸ್ಪೂರ್ವಕವಾಗಿ ಎಲ್ಲರಿಗೂ ಪ್ರಾರ್ಥನೆ ಮಾಡ್ಕೊತಾ ಇದ್ದೀವಿ. ಮತ್ತು ಯಾರೂ ಹೋಗಬೇಡಿ, ಪ್ರಸಾದ ಇದೆ, ಆರತಿ ಪ್ರಸಾದ ತೊಗೊಂಡು ಹೋಗಬೇಕಾಗಿದೆ. ಇಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋದಕ್ಕೆ ನಿಮ್ಮೆಲ್ಲರಿಗೂ ನಾನು ವಂದನೆಗಳನ್ನ ಅರ್ಪಿಸ್ತಾ ಇದ್ದೇನೆ.